ಬೇಡ ಬೇಡ, ಕೆಟ್ಟ ಮಾತು ಯಾರು ಮಾತಾಡಬೇಡಿ, ಒಳ್ಳೆ ಮಾತು ಮಾತಾಡಿ. ಮಾತಾಡ್ತೀರಾ? ಒಳ್ಳೆ ಮಾತಾಡಿ, ಕೆಟ್ಟ ಮಾತಾಡ್ಬೇಡಿ.
ನೋಡಿ ಜನರೇ, ನಾವು ಇಷ್ಟು ದಿನ ಡಿ ಬಾಸ್ ಫ್ಯಾನ್ ಮಾತ್ರ ಆಗಿದ್ದೆ, ಇನ್ಮೇಲಿಂದ ಭಕ್ತ ಆಗಿದ್ದೀನಿ. ಭಕ್ತ ನನ್ನ ಎದೆಲಿ ಶ್ರೀರಾಮ್ ಹೇಳ್ತಾನೆ, ಅವ್ನು ಯಾರೋ ಡೈಲಾಗ್ ಹೊಡಿತಿದ್ದ, ನನ್ನ ಎದೆ ಸೀಳಿರೆ ಇವರೇ ಇದಾರಂತ. ನಮ್ಮನ್ನ ಎದೆ ಸೀಳೋದೇ ಬೇಡ, ಆಟಲ್ಲಿದೆ. ನಾವು ಅವ್ರ ಹತ್ರ ಹೇಳ್ಕೊಂಡು ಬಕೆಟ್ ಇಟ್ಕೊಂಡು ತೊಳೆದಿಲ್ಲ.
ನಮ್ ಬಾಸು ಹಾಲ್ ಮಾಡ್ಕೊಂಡು ಒಬ್ಬ ಕ್ಯಾಮ್ರಾಮ್ಯಾನ್ ಆಗಿ ಇಲ್ಲಿ ಬೆಳೆದಿರೋದು, ತಂದೆ ಕಳ್ಕೊಂಡು ಬೆಳೆದಿರೋದು. ನನಗೂ ತಂದೆ ಇಲ್ಲ, ತಂದೆ ಇಲ್ದಿದ್ದು ಮೇಲ್ ಬರೋಕೆ ಎಷ್ಟು ಕಷ್ಟ ಅಂತ ನನಗೂ ಗೊತ್ತು. ಹೇಳ್ತೀನಿ ಕೇಳಿ, ನನ್ನ ತಂದೆನೂ ತೀರೋಗಿದ್ದಾರೆ. ಇನ್ಮೇಲಿಂದ ಬಾಸ್ ಹೊರಗಡೆ ಬಂದ್ಮೇಲೆ ಈ ಕ್ರೇಜ್ ಎಷ್ಟಿದೆಯೋ ಅದ್ರ ಹತ್ತು ಪರ್ಸೆಂಟ್ ಜಾಸ್ತಿ ಆಗುತ್ತೆ. ಯಾರು ತಲೆ ಕೇಳಿಸ್ಕೊಳ್ಬೇಡಿ. ನಮ್ಮ ಬಾಸ್ ಅವತ್ತೇ ಹೇಳಿದ್ದಾರೆ, ತಲೆ ಹಿಡಿಬೇಡಿ ತಲೆ ಹೊಡಿಬೇಡಿ ಅಂತ. ಅದನ್ನ ನಮ್ಮ ಬಾಸ್ ಮಾಡಿರಲ್ಲ. ಅದೆಲ್ಲ ಯಾರು ನಂಬಕ್ಕೆ ನಾವೇನು ದೊಡ್ಡ ನನ್ನ ಮಕ್ಳಲ್ಲ ಅಂತ. ಈಗ ನಮ್ಮ ಅಪ್ಪ ಇಲ್ಲ ಅಂತ ಬೇರೆಯವ್ರನ್ನ ನನ್ನ ಅಪ್ಪ ಅನ್ನಕ್ಕಾಗುತ್ತಾ? ಆಗುತ್ತಾ? ಅದಕ್ಕೆ ಇನ್ನ ನೂರು ಜನ್ಮ ಬಂದ್ರು ನಾನು ಡಿ ಬಾಸ್ನ ಭಕ್ತ ಆಗೇ ಇರ್ತೀನಿ. ಇನ್ನು ಹತ್ತು ಜನ್ಮ ಬಂದ್ರು ನಾವು ಡಿ ಬಾಸ್ ಅಭಿಮಾನಿಗಳೇ ಅಷ್ಟೇ.